ಭಾರತವನ್ನ ಕೆಣಕಿ ಕಂಗಾಲಾಗಿದೆ ಪಾಕಿಸ್ತಾನ. ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕೆ ಇಂಡಿಯಾ ಶಪಥ ಮಾಡಿದೆ. ಈಗ ಪ್ರತೀಕಾರದ ಸಮಯ ಹತ್ತಿರ ಬರ್ತಾ ಇದೆ. ಭಾರತವನ್ನ ಕೆಣಕಿ ಪಾಕಿಸ್ತಾನ ತಪ್ಪು ಮಾಡ್ತು ಅಂತ ಅನಿಸ್ತಾ ಇದೆ. ಪಹಲ್ಗಾಮ್ ದಾಳಿ, ಅಮಾಯಕರ ನೆತ್ತರು, ನರಮೇಧ, ಅದಕ್ಕೆ ಒಳ್ಳೆ ಟೈಮ್ ಇದು. ಭಾರತದ ಜೊತೆ ಯುದ್ಧಕ್ಕೆ ಪಾಕ್ ಸೈನಿಕರು ಹಿಂದೇಟು ಹಾಕ್ತಾ ಇದ್ದಾರೆ. ಪಾಕ್ನಲ್ಲಿ ಸೈನ್ಯಕ್ಕೆ ಸಂಖ್ಯಾಬಲ ಇದ್ರೂ ಕೂಡ ಸಾಮರ್ಥ್ಯ ಇಲ್ಲ. ನೋಡಿ, ಅವರ ಬಲ ಬಲ ನಮ್ಮ ಬಲ ಬಲ ನಿಮ್ಗಾಗಲೇ ಗೊತ್ತಾಗಿದೆ. ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಮಾತು ಕೇಳ್ತಾ ಇಲ್ಲ ಸೈನಾಧಿಕಾರಿಯಲ್ಲಿ. ಯುದ್ಧಕ್ಕೆ ಹಾಗಾದ್ರೆ ಪಾಕ್ ಸೈನಿಕರು ಹಿಂದೇಟು ಹಾಕ್ಲಿಕ್ಕೆ ಕಾರಣಗಳೇನು? ಯಾಕೆ ಬೇಡ ಅಂತಿದ್ದಾರೆ? ಯಾಕೆ ಮುಂದೆ ಬರ್ತಿಲ್ಲ? ಕಾರಣ ಇದೆ ಅದಕ್ಕೂ ಕೂಡ. ನೋಡಿ, ಭೂಸೇನೆ, ವಾಯುಸೇನೆ, ನೌಕಾಸೇನೆ ಎಲ್ಲದರಲ್ಲೂ ಕೂಡ ನಮ್ಮ ಭಾರತ ಅವ್ರಿಗಿಂತ ದುಪ್ಪಟ್ಟಿದೀವಿ ನಾವು. ಆದರೆ ಇಲ್ಲಿ ಶಹಬಾಜ್ ಶರೀಫ್ ಕರೀತಾ ಇದ್ರು ಕೂಡ ಯುದ್ಧ ಮಾಡಲಿಕ್ಕೆ ಭಾರತದ ವಿರುದ್ಧ ಧುಮುಕ್ಲಿಕ್ಕೆ ಅವರು ಮುಂದೆ ಬರ್ತಾ ಇಲ್ಲ. ನೋಡಿ, ಯುದ್ಧಕ್ಕೆ ಪಾಕ್ ಸೈನಿಕರು ಹಿಂದೇಟು ಹಾಕಲಿಕ್ಕೆ ಕಾರಣಗಳಿದಾವೆ. ಯಾಕಂತ ಹೇಳಿದ್ರೆ ನೋಡಿ, ಸೈನಿಕರ ಸಂಖ್ಯಾಬಲ ನೋಡ್ತಾ ಇದ್ದೀವಿ ನಾವು. ನಮ್ಮದು 40 ಲಕ್ಷ ಇದೆ, ಅವ್ರದ್ದು ಬರೀ 6.5 ಲಕ್ಷ ಇದೆ. ನಮ್ಮದು ಬ್ಯಾಟಲ್ ಟ್ಯಾಂಕ್ 3,500 ಇದ್ದಾವೆ, ಅವರು 2,500 ಇದ್ದಾವೆ. ಇಲ್ಲೇ ನಮ್ಮ ಸಾಮರ್ಥ್ಯವನ್ನು ಅಳಿಬೋದು ನಾವು. ಆದರೆ ಈಗ ಇದೆಲ್ಲವನ್ನೂ ಕೂಡ ಅವರು ಮನಗಂಡಿದ್ದಾರೆ. ಇನ್ನು ಹೋವಿಗಡ್ಜರ್ಗ 180 ಇದ್ದಾವೆ, ಅವ್ರ ಹತ್ರ ಚೀನಾ ಮೇಡು 180 ಇದ್ದು, ನಮ್ಮದೆಲ್ಲ ಇಂಡಿಯಾ ಮೇಡೆ ನಮ್ಮದು. ಇನ್ನು ಸುಖೋಯ್, ರಫೇಲು, ತೇಜಸ್ಸು ಸಾರಿಗೆ ವಿಮಾನ 2229 ಇದ್ದಾವೆ, ಅವ್ರ ಹತ್ರ ಫೈಟರ್ ಜೆಟ್ ಸಾರಿಗೆ ವಿಮಾನ 328 ಇದ್ದಾವೆ. ನೋಡಿ, ಲೆಕ್ಕ ಹಾಕ್ತಾ ಇದ್ದೀವಿ ನಾವು, ಅವ್ರಿಗಿಂತ ಡಬಲ್ ತ್ರಿಬಲ್ ಇದ್ದಾವೆ. ಇನ್ನು S-400 Triumph air defence 400 kilometre range ಇದೆ ನಮ್ಮದು, ಅವ್ರದ್ದು ಬರೀ 250 ಕಿಲೋಮೀಟರ್ ರೇಂಜ್ ಇದೆ. ಅಂದರೆ ನಮ್ಮದು 400 ಕಿಲೋಮೀಟರ್ ಹೊಕ್ಕು ಹೊಡೆಯುತ್ತೆ. ಸಬ್ಮರೀನ್ ಯುದ್ಧ ಹಡಗು 150 ನಮ್ಮದಿದೆ ಭಾರತದ್ದು, ಅವ್ರದ್ದು ಬರೀ 111 ಇದ್ದಾವೆ. ಅಂದರೆ ನಮ್ಮ ಸಾಮರ್ಥ್ಯ ಬಲ ಏನಿದೆ ನಾವು ನೋಡ್ಕೊಳ್ಬೇಕು ಫಸ್ಟ್. ಅಣ್ವಸ್ತ್ರಗಳ ಸಂಖ್ಯೆ 172, ಪಾಕಿಸ್ತಾನದ್ದು ಬರೀ 170. ಅಲ್ಲಿ ಸ್ವಲ್ಪ ಸಮಬಲ ಅಂತ ಹೇಳ್ಬೋದು. ನಮ್ಮ ಭಾರತ ವಿಶ್ವದಲ್ಲಿ 4ನೇ ಬಲಿಷ್ಠ ಸೇನೆಯನ್ನು ಹೊಂದಿದೆ, ಪಾಕಿಸ್ತಾನ 9ನೇ ಸ್ಥಾನದಲ್ಲಿದೆ. ಜೊತೆಗೆ ಇಲ್ಲಿ ಪಾಕ್ ಸೈನಿಕರು ಯಾಕೆ ಬರ್ತಾ ಇಲ್ಲ? ಯುದ್ಧೋಪಕರಣಗಳ ಕೊರತೆ ಇದೆ ಅವ್ರ ಹತ್ರ. ಸೈನಿಕರಿಗೆ ಸರಿಯಾಗಿ ಊಟವನ್ನ ಮಾಡ್ಲಿಕ್ಕೆ ಆಗುತ್ತಾ ಅಂದ್ರೆ ಊಟ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿಯ ವ್ಯವಸ್ಥೆಗೆ. ಅತ್ಯಾಧುನಿಕ ಉಪಕರಣಗಳ ಕೊರತೆ ಇದೆ. ಪಾಕ್ ಸರ್ಕಾರದಿಂದ ಸೇನೆಗೆ ಆರ್ಥಿಕ ನೆರವಿನ ಕೊರತೆ ಇದೆ.
ಪಾಕಿಸ್ತಾನದಲ್ಲಿದ್ದಾರೆ. ಅಸಮರ್ಥ ಸೇನಾ ಮುಖ್ಯಸ್ಥ. ಒಂದು ಕಡೆ ಅವ್ರಿಗೆ ಈ ಬಲೂಚಿ ಬಂಡುಕೋರರು ಹಾವಳಿ ತಡೆಯಕ್ಕಾಗ್ತಾ ಇಲ್ಲ, ಅವರು ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಅವರವರನ್ನೇ ಹೊಡೆದು ಉರುಳಿಸ್ತಾ ಇದ್ದಾರೆ. ತಾಲಿಬಾನಿಗಳ ಬೆದರಿಕೆ ಇದೆ, ಭ್ರಷ್ಟಾಚಾರ ಇದೆ, ಆತ್ಮಸ್ಥೈರ್ಯ ಕಳೆದುಕೊಂಡಿದ್ದಾರೆ ಸೈನಿಕರು. ಇವೆಲ್ಲವೂ ಕೂಡ ಭಾರತದ ಮೇಲೆ ಯುದ್ಧಕ್ಕೆ ಬರಲಿಕ್ಕೆ, ಅವ್ರು ಹೆದರ್ಕೊಳ್ಳಿಕ್ಕೆ ಕಾರಣಗಳಾಗಿದ್ದಾವೆ. ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ. ಸಂತೋಷ್, ಅನುಮಾನವೇ ಬೇಡ, ಅವರಿಗಿಂತ ನಾವು 10-100 ಪಟ್ಟು ಸೇನಾ ಬಲದಲ್ಲಿ ಸಾಮರ್ಥ್ಯರಿದ್ದೇವೆ. ಆದರೆ ಆರ್ಥಿಕವಾಗಿ ದಿವಾಳಿ ಆಗಿರುವಂತಹ ಪಾಕಿಸ್ತಾನ, ಅಲ್ಲಿನ ವ್ಯವಸ್ಥೆಗಳು, ಸೇನೆಯನ್ನು ನಡೆಸಿಕೊಳ್ಳುವಂತಹ ರೀತಿ ನಮ್ಮ ಭಾರತದ ಮೇಲೆ ಯುದ್ಧಕ್ಕೆ ಸೈನಿಕರು ಬರಲಿಕ್ಕೆ ಹಿಂದೇಟ್ ಆಗಲಿಕ್ಕೆ ಕಾರಣ ಆಗ್ತಾ ಇದೆ ಇವೆಲ್ಲವೂ ಕೂಡ ಅಂತ.
ಪ್ರಭು, ಪ್ರಮುಖವಾಗಿ ಕಳೆದ 2 ದಿನಗಳಿಂದ ಭಾರತದ ಸೈನ್ಯ ಒಂದೆಡೆ ಯುದ್ಧದಂತಹ ಪರಿಸ್ಥಿತಿಯಲ್ಲಿ ಎಲ್ಲ ರೀತಿಯಾದಂತಹ ತಯಾರಿಗಳನ್ನು ಮಾಡ್ಕೊಳ್ತಾ ಇದೆ. ಅದೇ ರೀತಿಯಾಗಿ ಭಾರತದ ಸೇನೆ ಎಂತಹ ಪರಿಸ್ಥಿತಿ ಬಂದರೂ ಕೂಡ ಅದನ್ನು ನಿಭಾಯಿಸೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಅಂದ್ರೆ ಯುದ್ಧ ಸಾರಿದ್ರೂ ಕೂಡ ಅಂತಹ ಪರಿಸ್ಥಿತಿಯನ್ನು ನಿಭಾಯಿಸೋದಕ್ಕೆ ರೆಡಿ ಇದ್ದೀವಿ. ಪಾಕಿಸ್ತಾನದ ಮೇಲೆ ಪಾರುಪತ್ಯ ಮೆರೆಯೋದಕ್ಕೆ ರೆಡಿಯಾಗಿದ್ದೀವಿ ಅಂತ ಒಂದು ಕಡೆ ಭಾರತದ ಸೈನ್ಯ ಹುಂಕರಿಸ್ತಾ ಇದೆ. ಮತ್ತೊಂದೆಡೆ ಪಾಕಿಸ್ತಾನಕ್ಕೆ ಈಗ ಒಳಗೊಳಗೆ ನಡುಕ ಆರಂಭ ಆಗಿದೆ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ ಬಾಂಗ್ಲಾ ವಿಮೋಚನಾ ಯುದ್ಧದ ಸಂದರ್ಭದಲ್ಲಿ ಎಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು, ಆಗಿನ ಪಾಕಿಸ್ತಾನದ ಪರಿಸ್ಥಿತಿ ಯಾವ ರೀತಿಯಾಗಿತ್ತು, ಇವತ್ತಿನ ಪಾಕಿಸ್ತಾನದ ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದನ್ನು ಕೂಡ ನಾವು ನೋಡಬೇಕಾಗುತ್ತೆ ಪ್ರಭು. ಯಾಕಂದ್ರೆ 1971ರಲ್ಲಿ ಯಾವಾಗ ಬಾಂಗ್ಲಾ ವಿಮೋಚನಾ ಯುದ್ಧ ಆಯಿತು, ಆ ಸಂದರ್ಭದಲ್ಲಿ ಪಾಕಿಸ್ತಾನದ ಜೊತೆಗೆ ಭಾರತದ ವಿರುದ್ಧ ನಿಂತಿದ್ದು ಅಮೆರಿಕ. ಅಂತಹ ಅಮೆರಿಕವನ್ನೇ ತೊಡೆ ತಟ್ಟಿ ನಮ್ಮ ಭಾರತದ ವೀರ ಸೈನಿಕರು ಸರಿಸುಮಾರು 90,000 ಜನ ಪಾಕಿಸ್ತಾನದ ಹೇಡಿ ಸೈನಿಕರನ್ನ ವಿತ್ ವೆಪನ್, ಅವರ ಎಲ್ಲ ಏನೋ ಇಕ್ವಿಪ್ಮೆಂಟ್ಸ್ ಇತ್ತು ಎಲ್ಲದರ ಜೊತೆಯಲ್ಲಿ 90,000 ಜನ ಪಾಕಿಸ್ತಾನಿ ಸೈನಿಕರನ್ನ, ಸೈನ್ಯವನ್ನ ಶರಣಾಗಿಸುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಅಂದ್ರೆ ನಮ್ಮ ಸೈನ್ಯದ ಸಾಮರ್ಥ್ಯ ಎಂಥದ್ದು, ನಮ್ಮ ದೇಶದ ಸೈನ್ಯಕ್ಕೆ ಇರುವಂತಹ ಶಕ್ತಿ ಎಂತಹದ್ದು ಅನ್ನುವಂಥದ್ದಕ್ಕೆ ಇದೊಂದು ಉದಾಹರಣೆ ಮಾತ್ರ. ಆ ಸಂದರ್ಭದಲ್ಲಿ ನಮ್ಮ ದೇಶದ ಸೈನಿಕರೇನಿದ್ದಾರೆ, ಆ ಸೈನಿಕರು ಸರಿಸುಮಾರು 90,000 ಜನ ಪಾಕಿಸ್ತಾನದ ಸೈನಿಕರನ್ನ ಶರಣಾಗಿಸಿದ್ರು. ಆಗ ಅಮೆರಿಕ ಪಾಕಿಸ್ತಾನದ ಜೊತೆಗೆ ನಿಂತಿತ್ತು. ಅಂತಹ ಸಂದರ್ಭದಲ್ಲಿ ನಾವು ಶರಣಾಗಿಸಿದ್ವಿ ಪಾಕಿಸ್ತಾನವನ್ನ. ಆದ್ರೆ ಈಗ ಪಾಕಿಸ್ತಾನದ ಜೊತೆಗೆ ಯಾರು ಕೂಡ ಇಲ್ಲ, ಎಲ್ಲರೂ ಇದ್ರೂ ಕೂಡ ತೆರೆಮರೆಯಲ್ಲಿ ಇದ್ದಾರೆ. ಅಂದ್ರೆ ಅಮೆರಿಕ ಒಂದ್ ರೀತಿಯಾಗಿ ಬೆಂಬಲ ಕೊಟ್ಟರು ಕೂಡ ಅದು ಮಾತಿಗೆ ಮಾತ್ರ ಸೀಮಿತ ಆಗತ್ತೆ. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ದೇಶದ ಒಂದು ಏನು ಲಾಭ ಏನಿದೆ ಅದನ್ನು ಮಾತ್ರ ಅವ್ರು ನೋಡ್ತಾರೆ. ಮತ್ತೊಂದು ಕಡೆ ಚೀನಾ ಅದು ಯುದ್ಧವನ್ನ ಮಾಡಿಸಿದ್ರು ಕೂಡ, ಒಂದು ವೇಳೆ ಯುದ್ಧಕ್ಕೆ ಬೆಂಬಲ ಕೊಟ್ಟರೂ ಕೂಡ ಮುಂದುಗಡೆ ಬರುವಂಥದ್ದು ತುಂಬಾ ಕಷ್ಟ. ಯಾಕಂದ್ರೆ ಭಾರತ ಏನಾದ್ರೂ ಚೀನಾದಿಂದ ಏನೆಲ್ಲ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ ಅದರ ಮೇಲೆ ಏನಾದರೂ ಬ್ಯಾನ್ ಹೇರಿದ್ದೇ ಆದ್ರೆ, ಈಗಾಗಲೇ ಟ್ಯಾರಿಫ್ನ ಒಂದು ಬಿಸಿ ಈಗಾಗಲೇ ಚೀನಾಗೆ ತಟ್ಟಿದೆ. ಈ ನಡುವೆ ಚೀನಾಗೆ ಮತ್ತಷ್ಟು ಸಂಕಷ್ಟಗಳು ಕೂಡ ಎದುರಾಗುವಂತಹ ಸಾಧ್ಯತೆ ಇದೆ. ಇನ್ನು ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಈಗ ಭೀತಿಗೆ ಒಳಗಾಗಿದೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡಿದ್ದೇ ಆದ್ರೆ ನೋಡಿ, ಯಾವಾಗ 2 ದಿನಗಳಿಂದ ನಾವು ಭಾರತದವರು ಈ ಒಂದು ಯುದ್ಧಕ್ಕಾಗಿ ತಯಾರಿಯನ್ನ ಮಾಡ್ಕೊಳ್ತಾ ಇದ್ವಿ, ಸೇನೆಯನ್ನ ಸನ್ನದ್ಧಗೊಳಿಸ್ತಾ ಇದ್ವಿ, ಪಾಕಿಸ್ತಾನಿ ಪ್ರಜೆಗಳೇನಿದ್ದಾರೆ ಅವರನ್ನ ಕತ್ತು ಹಿಡಿದು ಪಾಕಿಸ್ತಾನಕ್ಕೆ ವಾಪಸ್ ನಾವು ದೂಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಸೇನಾಧಿಕಾರಿಗಳು, ಸೇನಾ ಮುಖ್ಯಸ್ಥರು, ಅದೇ ರೀತಿಯಾಗಿ ಅಲ್ಲಿ ಇರುವಂತಹ ಏನು ಸಚಿವರು, ರಾಜಕಾರಣಿಗಳು ಯಾರಿದ್ದಾರೆ, ಎಲ್ಲರೂ ಏನ್ ಮಾಡ್ತಾ ಇದ್ರು ಅಂತ ನೋಡಿದಾಗ ತಮ್ಮ ತಮ್ಮ ಕುಟುಂಬಗಳನ್ನ ಅವರು ಅಮೆರಿಕ, ಅದೇ ರೀತಿಯಾಗಿ ನಾರ್ವೆದಂತಹ ದೇಶಗಳಿಗೆ ಕಳಿಸ್ತಾ ಇದ್ದಾರೆ. ಅದು ಕೂಡ ಚಾರ್ಟೆಡ್ ಪ್ಲೇನ್ಗಳಲ್ಲಿ ಆದಷ್ಟು ಬೇಗ ನಮ್ಮ ದೇಶದಿಂದ ಹೊರಗಡೆ ಹೋಗಿ ಅಂತ ತಮ್ಮ ಕುಟುಂಬಸ್ಥರನ್ನ ಹೊರಗಡೆ ಕಳಿಸ್ತಾ ಇದ್ದಾರೆ. ಅಂದ್ರೆ ಎಂತಹ ಒಂದು ಭೀತಿಗೆ ಅವರು ಒಳಗಾಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗುತ್ತೆ. ಮತ್ತೊಂದೆಡೆ ಪಾಕಿಸ್ತಾನ ಈ ಯುದ್ಧವನ್ನ ಬಯಸ್ತಾ ಇಲ್ಲ, ಈಗ ಶಾಂತಿಯ ಮಾತನಾಡ್ತಾ ಇದೆ. ಅಂದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನುವಂತಹ ಒಂದು ಆ ಹೇಳಿಕೆ ನಾವೇನು ಕೇಳಿಸ್ಕೊಂಡು ಬರ್ತಾ ಇದ್ವಿ. ಆ ರೀತಿಯಾದಂತಹ ಪರಿಸ್ಥಿತಿ ಈಗ ಪಾಕಿಸ್ತಾನಕ್ಕೆ ಎದುರಾಗ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಏನು ಅಂತ ನೋಡಿದಾಗ ಪ್ರಭು ನೋಡಿ, ಕಳೆದ 2 ವರ್ಷಗಳಿಂದ ನಿರಂತರವಾಗಿ ನಾವು ಪಾಕಿಸ್ತಾನದ ಒಂದು ಪರಿಸ್ಥಿತಿ ಯಾವ ರೀತಿಯಾಗಿದೆ, ಆರ್ಥಿಕ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಇದೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದೀವಿ. ಪರಿಸ್ಥಿತಿ ಎಷ್ಟು ಕೈಮೀರಿ ಹೋಗಿದೆ ಪಾಕಿಸ್ತಾನದಲ್ಲಿ ಅಂದ್ರೆ, ಪಾಕಿಸ್ತಾನದ ಸೈನಿಕರಿಗೆ ಊಟವನ್ನು ಕೂಡ ಕೊಡೋದಕ್ಕಾಗ್ತಾ ಇಲ್ಲ, ಊಟದಲ್ಲಿ ಕಡಿತ ಮಾಡಲಾಗ್ತಾ ಇದೆ. ಅಂದ್ರೆ ಗ್ರಾಮ್ ಲೆಕ್ಕದಲ್ಲಿ ಊಟ ಕೊಡುವಂತಹ ಕೆಲಸವನ್ನ ಮೆಸ್ಗಳಲ್ಲಿ ಮಾಡ್ತಾ ಇದ್ದಾರೆ. ಅಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದೇ ಕೆಲವು 6 ತಿಂಗಳ ಹಿಂದೆ, ಕೇವಲ 5-6 ತಿಂಗಳ ಹಿಂದೆ ಪಾಕಿಸ್ತಾನ ಏನ್ ಮಾಡುತ್ತೆ ಅಂತಂದ್ರೆ, ಪಾಕಿಸ್ತಾನದ ಆರ್ಮಿ, ಪಾಕಿಸ್ತಾನದ ಸರ್ಕಾರ ಎರಡೂ ಕೂಡ್ಕೊಂಡು ಕೆಲವು ಜಮೀನುಗಳೇನಿತ್ತು, ರೈತರು ಬೆಳೆ ಬೆಳೆಯುವಂತಹ ಜಮೀನು, ಅದರಲ್ಲಿ ಇಂತಿಷ್ಟು ಸೈನಿಕರಿಗೆ ಕೊಡಬೇಕಾಗತ್ತೆ, ಸೇನೆಗೆ ಕೊಡಬೇಕಾಗತ್ತೆ, ನೀವೇನ್ ಬೆಳೆ ಬೆಳೀತಾ ಇದ್ದೀರಾ ಅದರಲ್ಲಿ ಸೇನೆಗೆ ಕೊಡಬೇಕಾಗತ್ತೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವಂತಹ ಕೆಲಸಕ್ಕೆ ಸರ್ಕಾರ ಮುಂದಾಗತ್ತೆ. ಇದಕ್ಕೂ ಕೂಡ ಜನರ ಆಕ್ರೋಶ ವ್ಯಕ್ತವಾಗುತ್ತೆ. ನೀವು ದುಡ್ಡು ಕೊಡಲ್ಲ, ಏನೂ ಇಲ್ಲ, ಖಾಲಿ ಪೀಲಿ ಸೈನ್ಯಕ್ಕೆ ಕೊಡಿ ಅಂದ್ರೆ ಹೇಗೆ ಅಂತ ಅಲ್ಲಿಯ ಜನ ತಮ್ಮ ಸೈನಿಕರ ಪರವಾಗಿ ಇರದೇ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಪ್ರಮುಖ ಕಾರಣ ಫುಡ್ ಕ್ರೈಸಿಸ್ಸು. ಮತ್ತೊಂದೆಡೆ ತಂತ್ರಜ್ಞಾನದ ವಿಚಾರಕ್ಕೆ ನೋಡೋದೇ ಆದ್ರೆ ನಮ್ಮ ತಂತ್ರಜ್ಞಾನದ ಒಂದು 10% ಕೂಡ ಪಾಕಿಸ್ತಾನ ಇಲ್ಲ. ಮತ್ತೊಂದೆಡೆ ನಮ್ಮ ಆರ್ಮಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದಾಗ ನಮ್ಮ ಆರ್ಮಿಯ 10 ಪಟ್ಟು ಕೂಡ ಪಾಕಿಸ್ತಾನ ಇಲ್ಲ, 10ರಷ್ಟು ಕೂಡ ಪಾಕಿಸ್ತಾನ ಇಲ್ಲ. ಹೀಗಾಗಿ ಈ ಎಲ್ಲ ವಿಚಾರಗಳನ್ನ, ಆಸ್ಪೆಕ್ಟ್ಗಳನ್ನ ನೋಡಿಟ್ಟಾಗ ಇವತ್ತು ಪಾಕಿಸ್ತಾನದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತಂದ್ರೆ, ಯಾವ ಬಲೂಚಿಸ್ತಾನ ಬಂಡುಕೋರರು ಪಾಕಿಸ್ತಾನಕ್ಕೆ ಇವತ್ತು ಚಾಲೆಂಜ್ ಮಾಡ್ತಾ ಇದ್ದಾರೆ, ಆ ಬಂಡುಕೋರರನ್ನ ಬಗ್ಗು ಬಡಿಯುವಂತಹ ಒಂದು ಪರಿಸ್ಥಿತಿ ಕೂಡ, ಆ ಶಕ್ತಿ ಕೂಡ ಇವತ್ತು ಪಾಕಿಸ್ತಾನದ ಆರ್ಮಿ ಬಳಿಯಲ್ಲಿಲ್ಲ. ಅಷ್ಟೊಂದು ಬಸವಳಿದು ಹೋಗಿರುವಂತಹ ಒಂದು ಸೈನ್ಯ ಭಾರತದ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಹೀಗಾಗಿ ಪಾಕಿಸ್ತಾನ ಏನೇ ಆದರೂ ಕೂಡ ಮಾತುಕತೆ ಮೂಲಕವಾಗಿ ಇದನ್ನ ಬಗೆಹರಿಸ್ಕೊಳ್ಬೇಕು ಅಂತ ಅಲ್ಲಿಯ ಸಚಿವರು ಯಾರಿದ್ದಾರೆ ಅವರೇ ಈ ತಪ್ಪುಗಳನ್ನು ಒಪ್ಕೊಳ್ತಾ ಇದ್ದಾರೆ. ಮಾತುಕತೆಗೆ ಬರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಳವಾಗಿದೆ. ಈ ನಡುವೆ ಭಾರತ ಸರ್ಕಾರದ ಒಂದು ನಿರ್ಧಾರ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ಭಾರತ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ, ಅದನ್ನ ಕಾದು ನೋಡ್ಬೇಕಾಗುತ್ತೆ ಪ್ರಭು.
ಅಂದರೆ ಸಂತೋಷ್, ಅಂತಾರಾಷ್ಟ್ರೀಯವಾಗಿ ನೋಡೋದಾದ್ರೆ ನಾವು ಭಾರತ ಬೇರೆ ಬೇರೆ ದೇಶಗಳೊಂದಿಗೆ, ಬಲಿಷ್ಠ ರಾಷ್ಟ್ರಗಳೊಂದಿಗೂ ಕೂಡ ಉತ್ತಮ ಒಡನಾಟವನ್ನು ಹೊಂದಿದೆ. ಹಾಗಾಗಿಯೇ ಈಗ ಅಂತಾರಾಷ್ಟ್ರೀಯ ವಲಯದಲ್ಲಿ ಪಾಪಿ ಪಾಕಿಸ್ತಾನ ಏಕಾಂಗಿ ಆಗಿಬಿಟ್ಟಿದೆ ಅಂತೇಳಿ ಭಯೋತ್ಪಾದಕ ಕೃತ್ಯಕ್ಕೆ ಸಪೋರ್ಟ್ ಮಾಡ್ತಾ ಮಾಡ್ತಾ ಏಕಾಂಗಿ ಆಗ್ತಾ ಇದೆ. ಹಾಗಾಗಿ ಅದರಲ್ಲೂ ಕೂಡ ಅದು ಬಲ ಕಡಿಮೆ ಆಗುತ್ತೆ ಅಂತ ಚೀನಾ ಸ್ವಲ್ಪ ಅದಕ್ಕೆ ಸಪೋರ್ಟ್ ಬರ್ಬೋದು. ಅದು ಬಿಟ್ಟರೆ ಭಾರತದ ಹಾಗೆ ಬೇರೆ ದೇಶಗಳು ಅದರ ಕಡೆ ಒಲವು ತೋರದ ಹಾಗೆ ಕಾಣಿಸ್ತಾ ಇಲ್ಲ.
ಹೌದು ಪ್ರಭು, ನೋಡಿ ಒಂದೆಡೆ ನಾವು ನೋಡಿದಾಗ ಪಾಕಿಸ್ತಾನಕ್ಕೆ ಪ್ರಬಲವಾಗಿ ಅದರ ಬೆನ್ನಿಗೆ ನಿಂತವರು ಯಾರು ಅಂತ ನೋಡಿದಾಗ ಅದು ಚೀನಾ ಅನ್ನುವಂಥದ್ದು ಎಲ್ರಿಗೂ ಕೂಡ ಸ್ಪಷ್ಟ. ಮತ್ತೊಂದು ಕಡೆ ಅಮೆರಿಕ ಈವರೆಗೆ ಸಪೋರ್ಟ್ ಮಾಡ್ತಾ ಬರ್ತಾ ಇತ್ತು, ಆದರೆ ಡೊನಾಲ್ಡ್ ಟ್ರಂಪ್ ಅವರು ಇರೋದ್ರಿಂದಾಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುವಂಥದ್ದು ವಿರಳಾತಿ ವಿರಳ, ಸಾಧ್ಯವೇ ಇಲ್ಲ ಅದು. ಒಂದು ವೇಳೆ ಚೀನಾ ಸಪೋರ್ಟ್ ಮಾಡಿದ್ರೂ ಕೂಡ ಅದು ತೆರೆಮರೆಯಲ್ಲಿ ಮಾತ್ರ, ಬಹಿರಂಗವಾಗಿ ಸಪೋರ್ಟ್ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಚೀನಾದಿಂದ ನಾವು ಎಷ್ಟರ ಮಟ್ಟಿಗೆ ಇಂಪೋರ್ಟ್ ಮಾಡ್ಕೊಳ್ತೀವಿ ಅಂದ್ರೆ ಬೇರೆ ಬೇರೆ ಇತರ ದೇಶಗಳಿಗೆ ಎಷ್ಟು ಎಕ್ಸ್ಪೋರ್ಟ್ ಮಾಡುತ್ತೆ ಅದರ 50 to 55%ನಷ್ಟು ಭಾರತಕ್ಕೂ ಕೂಡ ಅಪಾರ ಪ್ರಮಾಣದಲ್ಲಿ ಸಪ್ಲೈ ಆಗುತ್ತೆ. ಅದರಲ್ಲೂ ಕೂಡ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಸ್ ಅಂತ ನಾವು ನೋಡಿದಾಗ ಪ್ರತಿಯೊಂದು ಕೂಡ ಚೀನಾದಿಂದ ಇಂಪೋರ್ಟ್ ಆಗುತ್ತೆ.
ಓಕೆ,
ಇದೆಲ್ಲದಕ್ಕೂ ತಡೆ ಒಡ್ಡಿದ್ದೆ ಆದ್ರೆ ಆಗ ಚೀನಾಗೂ ಕೂಡ ಸಮಸ್ಯೆ ಆಗುತ್ತೆ. ಮತ್ತೊಂದೆಡೆ ಇಸ್ರೇಲ್ ಆಗಿರಬಹುದು, ರಷ್ಯಾ ಆಗಿರಬಹುದು, ಮತ್ತೊಂದೆಡೆ ಅಮೆರಿಕಾದ ಬೆಂಬಲ ಕೂಡ ಭಾರತಕ್ಕೆ ಸಿಗತ್ತೆ. ಮತ್ತೊಂದೆಡೆ ಯಾವ ಅಫ್ಘಾನಿಸ್ತಾನ ಪಾಕಿಸ್ತಾನದ ಪಕ್ಕದಲ್ಲಿದೆ, ಆ ಅಫ್ಘಾನಿಸ್ತಾನ ಕೂಡ ಭಾರತಕ್ಕೆ ಸಪೋರ್ಟ್ ಮಾಡುತ್ತೆ. ಇದೇ ಕಾರಣಕ್ಕಾಗಿ ಪಾಕಿಸ್ತಾನಕ್ಕೆ ಈಗ ಒಂದ್ ರೀತಿಯಾಗಿ ಭೀತಿ ಶುರುವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ ಪ್ರಭು.
Thank you Santosh ಮಾಹಿತಿಗಾಗಿ.